ಚಾನಲ್ಗೆ ಸ್ವಾಗತ. ಏಳನೇ ತರಗತಿ ಸಂಕಲನಾತ್ಮಕ ವಿಡಿಯೋ ಅಂದರೆ ಸಮಾಜ ವಿಜ್ಞಾನ ವಿಷಯ ಪ್ರಶ್ನೆ ಹಾಗೂ ಉತ್ತರ ಪತ್ರಿಕೆ ಒಳಗೊಂಡಿರುವಂಥ ವಿಷಯ ಸಮಾಜ ವಿಜ್ಞಾನ ಸಂಕಲನಾತ್ಮಕ SA 1 ಪೇಪರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಹಾಗೂ ಉತ್ತರ ಪತ್ರಿಕೆಯನ್ನು ಇಲ್ಲಿ ರೆಡಿ ಮಾಡಲಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ. ಮೊದಲನೇ ಕ್ವಶನು, ಸೂಕ್ತ ಪದಗಳಿಂದ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂದಿದ್ದಾರೆ. ಇಲ್ಲಿ ಕೊಟ್ಟಂಥ ಬಿಟ್ಟ ಸ್ಥಳಗಳನ್ನು ನೀವು ಭರ್ತಿ ಮಾಡಬೇಕು. ನಾನು ಉತ್ತರನೂ ಕೂಡ ತೋರಿಸ್ತೀನಿ ಏನಂತ ಮುಂದೆ ನೋಡೋರಂತೆ. ಈಗ ಹೊಂದಿಸಿ ಬರೆಯಿರಿ ಕೂಡ ಕೊಟ್ಟಿರ್ತಾರೆ, ನೀವು ಹೊಂದಿಸಿ ಬರೆಯಿರನ್ನ ಬರಿಬೇಕು. ಆಮೇಲೆ ಕೆಳಗಿನ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದಿದ್ದಾರೆ, ಒಂದು ವಾಕ್ಯದಲ್ಲಿ ಉತ್ತರಿಸಬೇಕು. ಆಮೇಲೆ ಕೊಟ್ಟಿರೋ ಪ್ರಶ್ನೆಗೆ 2-3 ವಾಕ್ಯಗಳು ಉತ್ತರಿಸಿ ಅಂದರೆ ಪ್ಲಾಸಿ ಕದನದ ಕಾರಣಗಳ್ಯಾವುವು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ನ್ಯಾಯಬದ್ಧವಾಗಿರಲಿಲ್ಲ ಸಮರ್ಥಿಸಿ, ಹೀಗೆ ಪ್ರತಿಯೊಂದನ್ನು ಕೂಡ ಕೊಟ್ಟಿರ್ತಾರೆ. ಇನ್ನು ಕೊಟ್ಟಿರೋ ಪ್ರಶ್ನೆಗಳು 3-4 ವಾಕ್ಯದಲ್ಲಿ ಉತ್ತರಿಸಿ. 3-4 ವಾಕ್ಯದಲ್ಲಿ ಅಂದರೆ ಒಂದು ಅರ್ಧ ಪೇಜ್ವರೆಗೂ ನೀವು ಬರಿಬೇಕಾಗತ್ತೆ. ದೊಡ್ಡ ಪೇಜ್ ಇದ್ದರೆ ಅಂದರೆ ನೀವು ಆನ್ಸರ್ ಶೀಟಲ್ಲಿ ಬರಿಬೇಕಾದ್ರೆ ಅರ್ಧ ಪೇಜ್ ಮುಕ್ಕಾಲು ಪೇಜ್ ಹೆಚ್ಚು ಬರಿಬೇಕಾಗತ್ತೆ. ಈ ಕಡೆ 24ನೇದು ಕೊಟ್ಟಿರೋ ಭಾರತದ ನಕ್ಷೆಯನ್ನು ಈ ಕೆಳಗಿನ ಸ್ಥಳ ಗುರುತಿಸಿ, ನಕ್ಷೆ ತೆಗೆದುಬಿಟ್ಟು ಆ ಥರ ಹೆಸರುಗಳನ್ನು ಗುರುತಿಸಬೇಕು. ಇವಾಗ ನಾವು ಉತ್ತರ ಪತ್ರಿಕೆನ ನೋಡೋಣ. ಏಳನೇ ತರಗತಿ ಉತ್ತರ ಪತ್ರಿಕೆನ ನೋಡ್ಬೋದು ಇಲ್ಲಿ. ಯೇಸು ಕ್ರಿಸ್ತ, ವಿಕ್ಟೋರಿಯಾ, ರಾಮರಾಜ್ಯ 224. ಇಲ್ಲಿ ಪ್ರತಿಯೊಂದನ್ನು ಉತ್ತರಗಳನ್ನು ಕೂಡ ಬರೆಯಲಾಗಿದೆ. 24 ಉತ್ತರಗಳ ಒಳಗೊಂಡಿರುವಂಥ ಮಾದರಿ ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆ ಅನ್ಕೋತಿರೋ ಏನಂತೀರ ನೋಡಿ. ಒಟ್ಟಿನಲ್ಲಿ ಇದು ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಅಂತ ಹೇಳ್ತಾ ಇದು 100% ನಿಮಗೆ ಬಂದೇ ಬರುತ್ತೆ. ಏಳನೇ ತರಗತಿಯವರಿಗೆ ಸಮಾಜ ವಿಜ್ಞಾನ ಸಬ್ಜೆಕ್ಟ್ ಬಂದೇ ಬರುತ್ತೆ. ಇದನ್ನು ಆದಷ್ಟು ಎಲ್ಲರೂ ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.